Hi everyone, welcome back to my channel. ಮೊದಲಿಗೆ ಇವತ್ತಿನ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಎರಡು ವಿಡಿಯೋಸ್ನ ನೀವೆಲ್ಲರೂ ಇಷ್ಟಪಟ್ಟಿದ್ದೀರಾ, ತುಂಬ ಚೆನ್ನಾಗಿ ಎನ್ಕರೇಜಿಂಗ್ ಆಗಿ ನೀವು ನೋಡ್ತಾ ಇದ್ದೀರಾ. ಸೊ ಅದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ಗಳನ್ನ ಇಷ್ಟಪಟ್ಟು ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ನಿಮಗೆ ಹೊಸ ಹೊಸ ವಿಡಿಯೋಗಳು ಮಾಡಿದಾಗ ನಿಮಗೆ ನೋಟಿಫಿಕೇಷನ್ಗಳು ಸಿಗ್ತಾ ಇರ್ತವೆ. ಸೊ ಅದು ನೋಡೋದಕ್ಕೆ ಅನುಕೂಲ ಆಗುತ್ತೆ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಲೈಫಲ್ಲಿ ಮೂರು ವಿಷಯಗಳ ಬಗ್ಗೆ ಆಸೆ ಇರುತ್ತೆ ಯಾವಾಗಲೂ. ಒಂದು ಮನೆ ಕಟ್ಟೋದ್ರ ಬಗ್ಗೆ, ಇನ್ನೊಂದು ಮಕ್ಕಳ ಎಜುಕೇಷನ್ ಬಗ್ಗೆ, ಹಾಗೆ ಇನ್ನೊಂದು ಅವರ ಮದುವೆ ಬಗ್ಗೆ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಆ ಮೂರಲ್ಲಿ ಒಂದು ಯಾವುದು? ಮನೆ ಕಟ್ಟೋದ್ರ ಬಗ್ಗೆ. ಅಂದರೆ ಗೃಹ ಸಾಲ. ಬ್ಯಾಂಕಲ್ಲಿ ಹೇಗೆ ಗೃಹ ಸಾಲ ಕೊಡ್ತಾರೆ, ಅದ್ರ ಬಗ್ಗೆ ಏನೇನು ವಿಶೇಷತೆಗಳಿದ್ದಾವೆ, ಅದರಲ್ಲಿ Benefits ಏನೇನಾಗುತ್ತೆ, ಏನು ಕತೆ ಅನ್ನೋದ್ರ ಬಗ್ಗೆ ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಕಂಪ್ಲೀಟಾಗಿ ಪೂರಾ ವಿಡಿಯೋನ ನೋಡಿ. ಗೃಹ ಸಾಲ ಅಂದ ತಕ್ಷಣ ಜನರಿಗೆ ಮನಸ್ಸಲ್ಲಿ ಬರೋದು ಮೊದಲಿಗೆ ಮನೆ ಕಟ್ಟೋದು ಅನ್ನೋದ್ರ ಬಗ್ಗೆ ಮಾತ್ರ. ಬರೀ ಬ್ಯಾಂಕಲ್ಲಿ ಗೃಹ ಸಾಲ ಅಂತಂದರೆ ಬರೀ ಮನೆ ಕಟ್ಟೋದಕ್ಕೆ ಮಾತ್ರ ಇರೋದಿಲ್ಲ, ಬೇರೆ ಬೇರೆ ಟೈಪ್ಸ್ ಇರ್ತವೆ. ಗ್ರಾಹಕರಿಗೆ ಅವ್ರ ಕಸ್ಟಮರ್ಸ್ಗೆ ಏನೇನು ಯಾವ್ಯಾವ ಥರ ಅವ್ರಿಗೆ ಅವಶ್ಯಕತೆ ಇದೆಯೋ ಅದ್ರ ಮೇಲೆ ಬ್ಯಾಂಕ್ ಕೂಡ ಅವರ ಗೃಹ ಸಾಲಗಳನ್ನ ಡಿಸೈನ್ ಮಾಡಿದೆ. ಅದರಲ್ಲಿ ಆರು ಥರ ನಾವು ಬ್ರಾಡ್ಲಿ ಕ್ಲಾಸಿಫೈ ಮಾಡ್ಬೋದು. ಅದರಲ್ಲಿ ಮೊದಲನೇದು ಯಾವುದಪ್ಪ ಅಂತಂದರೆ ಹೋಮ್ ಕನ್ಸ್ಟ್ರಕ್ಷನ್ ಲೋನ್. ಅಂತಂದರೆ ನೀವು ಮನೆ ಕಟ್ಟೋದಕ್ಕೆ ನಿಮ್ಮ ಹತ್ರ ಆಲ್ರೆಡಿ ಸೈಟ್ ಇದೆ, ಸೈಟ್ ಮೇಲೆ ಮನೆ ಕಟ್ಟೋಕೆ ಶುರು ಮಾಡ್ತಿದ್ದೀರಾ. ಸೊ ಮನೆ ಕಟ್ಟೋದಕ್ಕೆ ಅಂತ ಕೊಡೋದು ಒಂದು. ಸೆಕೆಂಡ್ ಟೈಪ್ ಏನಪ್ಪ ಅಂತಂದರೆ ಲೋನ್ ಬ್ಯಾಲೆನ್ಸ್ ಟ್ರಾನ್ಸ್ಫರ್. ಇದನ್ನು ಟೇಕ್ ಓವರ್ ಅಂತ ಕೂಡ ಕರೀತಾರೆ. ಸಪೋಸ್ ನಿಮ್ದು ಏನಾದರೂ Home loan ಇದೆ ಒಂದು ಬ್ಯಾಂಕಲ್ಲಿ ಅಂತ ಅಂದ್ಕೊಳ್ಳಿ, ಇಲ್ಲ ಬ್ಯಾಂಕ್ ಇರ್ಬೋದು, ಇಲ್ಲ ಫೈನಾನ್ಸ್ ಇರ್ಬೋದು, ಇಲ್ಲಾಂದರೆ ಯಾವ್ದಾದ್ರು ಸೊಸೈಟಿಗಳಿರ್ಬೋದು. ಆ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಇದೆ ಅಂತ ಅಂದ್ಕೊಳ್ಳಿ. ಇನ್ನೊಂದು ಬ್ಯಾಂಕಲ್ಲಿ ನೀವು ಒಂದು ಎನ್ಕ್ವೈರಿ ಮಾಡಿದಾಗ ಅದರ ರೇಟ್ ಆಫ್ ಇಂಟ್ರೆಸ್ಟ್ ಕಡಿಮೆ ಇದೆ ಅಂತಂದರೆ ನೀವು ಈ ಬ್ಯಾಂಕಿಂದ Home loan ಆ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಪ್ರಪೋಸ್ ಮಾಡಿದ್ರೆ ಯಾವ ಬ್ಯಾಂಕ್ ಇರುತ್ತೋ ಆ ಬ್ಯಾಂಕ್ ಏನು ಮಾಡುತ್ತೆ ಅಂತಂದರೆ ಆ ಎನ್ಕ್ವೈರಿ ಮಾಡ್ಕೊಂಡು ಎಷ್ಟು ಔಟ್ಸ್ಟ್ಯಾಂಡಿಂಗ್ ಇದೆಯೋ ಅದನ್ನು ಆ ಎಕ್ಸಿಸ್ಟಿಂಗ್ ಬ್ಯಾಂಕ್ ಇರುವಂಥ ಬ್ಯಾಂಕಿಗೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿ ಆ ಹೋಮ್ ಲೋನ್ನ ಅವ್ರ ಹತ್ರ ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳುತ್ತೆ. ಅದನ್ನು ಲೋನ್ ಬ್ಯಾಲೆನ್ಸ್ ಟ್ರಾನ್ಸ್ಫರ್ ಅಂತಾರೆ ಅಥವಾ ಟೇಕ್ ಓವರ್ ಅಂತ ಕರೀತಾರೆ. ಮೂರನೇ ಟೈಪ್ ಏನಪ್ಪ ಅಂತಂದರೆ ಕಾಂಪೋಸಿಟ್ Home loan. ಅಂತಂದರೆ ನಿಮ್ಮ ಹತ್ರ ಸೈಟ್ ಇಲ್ಲ ಮನೆ ಕಟ್ಟೋದಕ್ಕೆ, ಅವಾಗ ನೀವೇನು ಮಾಡ್ತೀರಾ, ಬ್ಯಾಂಕ್ ಹತ್ರ ಅಪ್ರೋಚ್ ಮಾಡ್ತೀರಾ, ನನಗೆ ಸೈಟ್ ತೊಗೊಂಡು ಮನೆ ಕಟ್ಟಬೇಕು ಅಂತ. ಸೈಟು ಸೈಟ್ ಪರ್ಚೇಸ್ ಮಾಡೋದಕ್ಕೂ ಕೊಡ್ತಾರೆ, ಹಾಗೆ ಮನೆ ಕಟ್ಟೋದಕ್ಕೂ ಕೊಡ್ತಾರೆ. ಇವೆರಡೂ ಸೇರಿಸಿ ಕೊಡೋದ್ರಿಂದ ನಾನು ಕಂ ಕಂಬೈಂಡಾಗಿ ಕೊಡ್ತಾರಲ್ವ, ಅದಕ್ಕೆ ಅದನ್ನು ಕಾಂಪೋಸಿಟ್ Home loan ಅಂತ ಕರೀತಾರೆ. ಇನ್ನು ನಾಲ್ಕನೇ ಟೈಪ್ ಏನಪ್ಪ ಅಂತಂದರೆ ಹೋಮ್ ರಿನೋವೇಷನ್ ಲೋನ್. ಅಂತಂದರೆ ನಿಮ್ಮ ಹತ್ರ ಆಲ್ರೆಡಿ ಮನೆ ಇದೆ, ಮನೆ ಕಟ್ಟೋದಕ್ಕೆ ನೀವು ಲೋನ್ ಬೇಕಾಗಿಲ್ಲ, ಬಟ್ ಮನೇನ ಆಲ್ಟ್ರೇಷನ್ ಮಾಡಬೇಕು, ರಿನೋವೇಷನ್ ಮಾಡಬೇಕು, ಒಂದು ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂತ ಅಂದ್ ಅಂದ್ಬಿಟ್ಟು ಬ್ಯಾಂಕಿಗೆ ಅಪ್ರೋಚ್ ಮಾಡಿದ್ರೆ ಅದಕ್ಕೆ ಬ್ಯಾಂಕು ಆ ರಿನೋವೇಷನ್ ಮಾಡೋದಕ್ಕೂ ಕೂಡ ಲೋನ್ ಕೊಡ್ತಾರೆ. ಅದನ್ನು ಹೋಮ್ ರಿನೋವೇಷನ್ ಲೋನ್ ಅಂತ ಕರೀತಾರೆ. ಇವೆಲ್ಲ ಕೂಡ ಗೃಹ ಸಾಲದ ಕೆಳಗಡೆ ಬರ್ತವೆ. ಹಾಗೆ ಐದನೇ ಟೈಪ್ ಏನಪ್ಪ ಅಂತಂದರೆ ಹೋಮ್ ಪರ್ಚೇಸ್ ಲೋನ್. ಅಂದರೆ ಆಲ್ರೆಡಿ ಯಾರೋ ಮನೆ ಕಟ್ಟಿದ್ದಾರೆ, ಅವ್ರ ಕೈಲಿ ಅದನ್ನು ಮನೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಸಪೋಸ್ ಅವ್ರು ಏನಾದರೂ ರೀಸನ್ಸಿಂದ ಏನಾದ್ರು ಬೇರೆ ಕಡೆ ಟ್ರಾನ್ಸ್ಫರ್ ಆಗೋದ್ರು, ಹಂಗೇನಾದ್ರು ಇದ್ದರೆ ಆ ಹೋಮ್ನ ನೀವು ಪರ್ಚೇಸ್ ಮಾಡೋದಕ್ಕೆ ಹೋಗ್ತೀರಾ ಅಂತ ಅಂದ್ಕೊಳ್ಳಿ. ಅವಾಗಲೂ ಕೂಡ ನೀವು ಬ್ಯಾಂಕ್ನ ಅಪ್ರೋಚ್ ಮಾಡಿ ಗೃಹ ಸಾಲ ಬೇಕು ಅಂತ ಕೇಳಿದ್ರೆ ಅವಾಗ ಅದನ್ನು ಗೃಹ ಸಾಲದ ಕೆಳಗಡೆ ಕೊಡ್ತಾರೆ, ಬಟ್ ಹೋಮ್ ಪರ್ಚೇಸ್ ಲೋನ್ ಅಂತ ಅವರು ಅದನ್ನು ಕನ್ಸಿಡರ್ ಮಾಡಿ ಲೋನ್ ಕೊಡ್ತಾರೆ.
ಇದು ಐದನೇ ಟೈಪ್. ಅಲ್ಲಿ ಇನ್ನೊಂದು ಥರ ಇದೆ, ಏನಪ್ಪ ಅಂದರೆ ಟಾಪ್ ಅಪ್ ಲೋನ್ ಅಂತ ಕರೀತಾರೆ. ಅಂದರೆ ನೀವು ಯಾವ ಹೇಗೆ ಮೊಬೈಲ್ ರೀಚಾರ್ಜ್ ಮಾಡಬೇಕಾದ್ರೆ, ಮೊಬೈಲ್ ರೀಚಾರ್ಜ್ ಮಾಡಿದ್ದೀರಾ, ಸಪೋಸ್ ಡಾಟಾ ಖಾಲಿ ಆಯಿತು, ಒಂದಿನದ ಮಟ್ಟಿಗೆ ಡಾಟಾ ಆ್ಯಡ್ ಆನ್ ಅಂತ ಮಾಡ್ಕೊಂತೀರಾ, ಅದನ್ನು ಟಾಪ್ ಅಪ್ ಅಂತ ಕರೀತಾರಲ್ವಾ? ಹಾಗೆ ಸಪೋಸ್ ನಿಮ್ಮ ಹತ್ರ Home loan ಇದೆ, ಆಲ್ರೆಡಿ ಮನೆ ಕಟ್ಟಿದ್ದೀರಾ, ಮನೆ ಕಟ್ಟಿದ ಮೇಲೆ ಸಪೋಸ್ ಆ ಮನೆನ ಸ್ವಲ್ಪ ಇನ್ನೂ ಡೆವಲಪ್ ಮಾಡಬೇಕು, ಇಲ್ಲ ಮೇಲ್ಗಡೆ ಒಂದು ರೂಮ್ ಮಾಡಬೇಕು, ಏನಾದ್ರು ಫರ್ನಿಚರ್ಸ್ ಏನಾದ್ರು ಆ್ಯಡ್ ಮಾಡಬೇಕು, ಈ ಥರ ಏನಾದ್ರು ಮಾಡಬೇಕು ಅಂತಂದರೆ ಅದು ಕೂಡ ನೀವು ಅಪ್ರೋಚ್ ಮಾಡಿದ್ರೆ ಬ್ಯಾಂಕ್ನ, ಅದಕ್ಕೆ ಅವರು ಬ್ಯಾಂಕ್ ಅವ್ರು ಲೋನ್ ಕೊಡ್ತಾರೆ. ಅದನ್ನು ಬ್ಯಾಂಕ್ ಅವರು ಟಾಪ್ ಅಪ್ ಲೋನ್ ಅಂತ ಕೊಡ್ತಾರೆ ನಿಮಗೆ. ಓಕೆ, ಇಷ್ಟೊಂದು ಗೃಹ ಸಾಲ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಗೃಹ ಸಾಲ ಏನಕ್ಕೆ ತೊಗೊತಿದ್ವಿ, ಏನಕ್ಕೆ ಇದರಲ್ಲಿ ಸೆಕ್ಷನ್ ಏಯ್ಟಿ ಸಿ ಕೆಳಗಡೆ ಒನ್ ಪಾಯಿಂಟ್ ಫೈವ್ ಲ್ಯಾಕ್ ತನಕ ನೀವು ಕಟ್ಟುವಂಥ ಪ್ರಿನ್ಸಿಪಲ್ಗೆ ಟ್ಯಾಕ್ಸ್ ಡಿಡಕ್ಷನ್ಸ್ ಇರುತ್ತೆ. ಇದು ಓಲ್ಡ್ ಟ್ಯಾಕ್ಸ್ ರೆಜಿಮಲ್ಲಿ, ಮೊನ್ನೆ ನ್ಯೂ ಟ್ಯಾಕ್ಸ್ ರೆಜಿಮ್ ಬಿಟ್ಟಿದ್ದಾರಲ್ಲ ಅದರಲ್ಲ, ಓಲ್ಡ್ ಟ್ಯಾಕ್ಸ್ ರೆಜಿಮ್ ಮೊದಲಿಂದ ಕಟ್ತಿದ್ದಾರಲ್ಲ ಅದರಲ್ಲಿ ಸಿಗ್ ಸಿಗುತ್ತೆ. ಹಾಗೆ ಅಂಡರ್ ಸೆಕ್ಷನ್ ಟ್ವೆಂಟಿ ಫೋರ್ ಬಿನಲ್ಲಿ ಟೂ ಲ್ಯಾಕ್ ತನಕ ನಿಮಗೆ ಇಂಟ್ರೆಸ್ಟು ನೀವು ಎಷ್ಟು ಕಟ್ತೀರೋ Home loan ಮೇಲೆ ಅದು ಕೂಡ ನಿಮಗೆ ಡಿಡಕ್ಷನ್ ಸಿಗುತ್ತೆ. ಇದು ನಿಮಗೆ ಟ್ಯಾಕ್ಸ್ ಪೇಯರ್ಸ್ ಆಗಿ ನಿಮಗೊಂದು ಬೆನಿಫಿಟ್ಟು. ಇನ್ನೊಂದು ಸೆಕೆಂಡ್ ಬೆನಿಫಿಟ್ ಏನಪ್ಪ ಅಂತಂದರೆ, ನೀವು ಆಲ್ರೆಡಿ ರೆಂಟಲ್ಲಿ ಕಟ್ಕೊಂಡು ರೆಂಟಲ್ಲಿ ಮನೇಲಿ ಇರ್ತಿದ್ರಿ, ಆ ರೆಂಟ್ ಅಂತೂ ರೆಂಟ್ ಅಮೌಂಟು ಉಳಿಯುತ್ತೆ ನಿಮಗೆ. ಇದು ಸೆಕೆಂಡ್ ಬೆನಿಫಿಟ್. ಮೂರನೇ ಬೆನಿಫಿಟ್ ಏನಪ್ಪ ಅಂತಂದರೆ, ಜನರಲಿ ನಾವು ಕೊಡೋಂಥ ಗೃಹ ಗೃಹ ಸಾಲ ಶಾರ್ಟ್ ಟರ್ಮ್ ಇರಲ್ಲ. ಬೇರೆ ವೆಹಿಕಲ್ ಲೋನ್ ಇರ್ಬೋದು, ಎಜುಕೇಷನ್ ಲೋನ್ಸ್ ಇರ್ಬೋದು, ಅಥವಾ ಬೇರೆ ಬೇರೆ ಲೋನ್ಸ್ ಏನಾದರೂ ನಾವು ಕೊಟ್ಟು ಪರ್ಸ್ನಲ್ ಲೋನ್ಸ್ ಇರ್ಬೋದು, ಇವೆಲ್ಲ ಕೊಡಬೇಕಂತಂದರೆ ಶಾರ್ಟ್ ಟೈಮ್ ಇರುತ್ತೆ, ಫೈವ್ ಇಯರ್ಸು ಸೆವೆನ್ ಇಯರ್ಸು ಹಂಗೆ ಕೊಡ್ತಾರೆ. ಅದೇ Home loan ಆಯಿತು ಅಂದರೆ ನಿಮಗೆ ಮೂವತ್ತರಿಂದ ಮೂವತ್ತಾರು ವರ್ಷದ ತನಕ ಕೊಡ್ತಾರೆ. ಸೊ ಇದು ಲಾಂಗ್ ಟರ್ಮ್ ಕೊಡೋದ್ರಿಂದ ನಿಮಗೆ ಇ ಎಮ್ ಐ ಕಡಿಮೆ ಬರುತ್ತೆ, ನೀವು ಬೇಕಿದ್ರೆ ಜಾಸ್ತಿ ಕೂಡ ಕಟ್ಕೊಬೋದು. ಇದೊಂದು ನಿಮಗೆ ಲಾಂಗ್ ಟೆನ್ಯೂರ್ ಇರೋದ್ರಿಂದ ಇ ಎಮ್ ಐ ಕಡಿಮೆ ಇರುತ್ತೆ, ನಿಮ್ಮ ಸ್ಯಾಲರಿ ಮೇಲೆ ಜಾಸ್ತಿ ಕಟ್ಟಾಗಲ್ಲ. ಗೃಹ ಸಾಲ ತಗೊಳ್ಳೋರಿಗೆ ಇನ್ನೊಂದು ಮೈನ್ ಡೌಟ್ಸ್ ಏನಪ್ಪ ಬರುತ್ತೆ ಅಂದರೆ, ಬ್ಯಾಂಕವ್ರು ನಮಗೆ ಲೋನ್ ಕೊಡಬೇಕಾದ್ರೆ ಯಾವ್ಯಾವ ಥರ ಕನ್ಸಿಡರ್ ಮಾಡ್ತಾರೆ ಎಲಿಜಿಬಿಲಿಟಿನ ಅನ್ನೋದು ಒಂದು ಡೌಟ್ ಇರುತ್ತೆ. ಅದರ ಅದು ಐದು ಥರ ಬ್ಯಾಂಕ್ ಅವ್ರು ಕನ್ಸಿಡರ್ ಮಾಡ್ತಾರೆ. ಅದರಲ್ಲಿ ಮೊದಲು ಏನಪ್ಪ ಅಂತಂದರೆ ಇನ್ಕಮ್. ಇನ್ಕಮ್ ಅಂದರೆ ನಿಮ್ಮ ಸಾ ನೀವು ಕಟ್ಟೋದಕ್ಕೆ ನಿಮಗೆ ಬರೋಂಥ ಇನ್ಕಮ್ ಜನ್ರೇಟ್ ಆಗೋದು ಯಾವ ಥರ ಜನ್ರೇಟ್ ಆಗುತ್ತೆ, ಇದು ರೆಗ್ಯುಲರ್ ಪೇಮೆಂಟಾ ಅಂದರೆ ಸ್ಯಾಲರಿಡ್ ನೀವು ಹೋಲ್ಡರ್ಸಾ, ಇಲ್ಲಾಂದರೆ ನೀವು ಯಾರು ಸೆಲ್ಫ್ ಎಂಪ್ಲಾಯ್ಡಾ ಅಂದರೆ ಏನಾದ್ರು ಬಿಸ್ನೆಸ್ ಮ್ಯಾನಾ, ಅದನ್ನು ಬ್ಯಾಂಕ್ ಅವ್ರು ಫಸ್ಟ್ ಕನ್ಸಿಡರ್ ಮಾಡ್ತಾರೆ. ಸ್ಯಾಲರಿಡ್ ಹೋಲ್ಡರ್ಸ್ ಆಗಿದ್ದರೆ ನೀವು ಗೌರ್ಮೆಂಟ್ ಎಂಪ್ಲಾಯೀಸಾ, ಪ್ರೈವೇಟ್ ಎಂಪ್ಲಾಯೀಸಾ, ಇಲ್ಲ ಯಾವ್ದಾದ್ರು ಎಮ್ ಎನ್ ಸಿನಲ್ಲಿ ವರ್ಕ್ ಮಾಡ್ತಿದ್ದೀರಾ, ಏನು ಕತೆ ಅಂತ ಬ್ಯಾಂಕ್ ಬ್ಯಾಂಕ್ ಅವರು ಕನ್ಸಿಡರ್ ಮಾಡ್ತಾರೆ. ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಏಜ್, ನಿಮ್ಮ ವಯಸ್ಸು. ನಿಮ್ಮ ವಯಸ್ಸು ಹದಿನೆಂಟು ವರ್ಷ ದಾಟಿದೆಯಾ, ಹಾಗೆ ನಿಮ್ಮದು ಅದನ್ನು ಎಂಟ್ರಿ ಏಜ್ ಅಂತ ಕರೀತಾರೆ. ಎಂಟ್ರಿ ಏಜ್ ನಿಮ್ಮದು ಅರವತ್ತು ವರ್ಷಕ್ಕಿಂತ ಒಳಗಡೆ ಇರಬೇಕು. ಅಂದರೆ ನಿಮ್ಮ ಸಾಲ ತೊಗೊಳ್ಳೋ ಟೈಮಲ್ಲಿ ನಿಮ್ಮದು ಅರವತ್ತು ವರ್ಷದ ಒಳಗಡೆ ಇರಬೇಕು. ಸಪೋಸ್ ಎಪ್ಪತ್ತು ವರ್ಷ ದಾಟಿದರೆ ಸಾಲ ಕೊಡೋದಕ್ಕೆ ಅವ್ರಿಗೆ ಎಲಿಜಿಬಿಲಿಟಿ ಇರಲ್ಲ. ಈ ಏಜ್ ಕ್ರೈಟೀರಿಯಾ ಕೂಡ ಕನ್ಸಿಡರ್ ಮಾಡ್ತಾರೆ. ಮೂರನೇ ಪಾಯಿಂಟ್ ಬಂದ್ಬಿಟ್ಟು ಎಂಪ್ಲಾಯ್ಮೆಂಟ್ ಟೈಪ್. ಎಂಪ್ಲಾಯ್ಮೆಂಟ್ ಟೈಪಲ್ಲಿ ನಿಮ್ಗೆ ಏನು ಟೈಪ್ ಕನ್ಸಿಡರ್ ಮಾಡ್ತಾರೆ ಅಂತಂದರೆ, ನಿಮ್ಮದು ಗೌರ್ಮೆಂಟ್ ಎಂಪ್ಲಾಯಿನ, ಇಲ್ಲ ಪ್ರೈವೇಟ್ ಎಂಪ್ಲಾಯಿನ, ಇಲ್ಲ ನೀವೇನಾದ್ರು ಬಿಸ್ನೆಸ್ ಮ್ಯಾನ್ನ, ಇಲ್ಲ ಎಮ್ ಎನ್ ಸಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀರಾ. Suppose M N C company ಆಯಿತು ಅಂದರೆ ಅದು ಟೈಪ್ ಎ ಕ್ಯಾಟಗರಿ ಕಂಪನಿನ, ಬಿ ಕ್ಯಾಟಗರಿ ಕಂಪನಿನ, ಸಿ ಕ್ಯಾಟಗರಿ ಕಂಪನಿನ. ಏಕೆಂದರೆ ಇವೆಲ್ಲ ಯಾಕೆ ಯಾಕೆ ಕನ್ಸಿಡರ್ ಮಾಡ್ತಿರ್ತಾರೆ ಅಂದರೆ ನೀವು ಇನ್ಕಮ್ ಸ್ಟೆಬಿಲಿಟಿ ನೋಡ್ತಾ ಇರ್ತಾರೆ. ನೀವು ಒಂದು ಸಪೋಸ್ ಗೃಹ ಸಾಲ ಕೊಟ್ಟರೆ ಹೇಗೆ ಕಟ್ತೀರಾ ಅದ್ರ ಬಗ್ಗೆ. ಹಾಗೆ ಪೆನ್ಷನರ್ಸ್ ಇದ್ರೂ ಕೂಡ ಅವ್ರು ಕೂಡ ಲೋನ್ ತೊಗೊಬೋದು. ಅವ್ರು ಅದರಲ್ಲೂ ಕೂಡ ಕನ್ಸಿಡರ್ ಮಾಡ್ತಿರ್ತಾರೆ, ಎನ್ ಪಿ ಎಸ್ ಅಲ್ಲಿ ಅಂದರೆ ನ್ಯೂ ಪೆನ್ಷನ್ ಸಿಸ್ಟಮಲ್ಲಿ ಇದ್ದೀರಾ ಇಲ್ಲ ಓಲ್ಡ್ ಪೆನ್ಷನ್ ಸಿಸ್ಟಮಲ್ಲಿ ಇದ್ದೀರಾ ಅಂತ. ಯಾಕೆಂದರೆ ಓಲ್ಡ್ ಪೆನ್ಷನ್ ಸಿಸ್ಟಮಲ್ಲಿ ರೆಗ್ಯುಲರ್ ಸ್ಯಾಲರಿ ಜಾಸ್ತಿ ಬರ್ತಾ ಇರುತ್ತೆ, ಆಫ್ಟರ್ ರಿಟೈರ್ಮೆಂಟ್ ಕೂಡ ಪೆನ್ಷನ್ ಜಾಸ್ತಿ ಬರ್ತಾ ಇರುತ್ತೆ, ನ್ಯೂ ಪೆನ್ಷನ್ ಸ್ವಲ್ಪ ಕಡಿಮೆ ಬರುತ್ತೆ. ಸೊ ಇವೆಲ್ಲವೂ ಕೂಡ ಕನ್ಸಿಡರ್ ಮಾಡ್ತಾರೆ. ಯಾಕೆಂದರೆ ಲೋನ್ ಕೊಡ್ತಾ ಇರ್ತಾರೆ, ಅದಕ್ಕೆ ಅವರು ರಿಪೇಮೆಂಟ್ ಕೂಡ ಅವರು ಅದನ್ನು ಇಂಪಾರ್ಟೆಂಟ್ ಇರೋದ್ರಿಂದ ಅದನ್ನು ಕನ್ಸಿಡರ್ ಮಾಡ್ತಾ ಇರ್ತಾರೆ. ಹಾಗೆ ನಾಲ್ಕನೇ ಪಾಯಿಂಟ್ ಬಂದ್ಬಿಟ್ಟು ಸಿಬಿಲ್ ಸ್ಕೋರ್, ಕ್ರೆಡಿಟ್ ಹಿಸ್ಟರಿ. ಅಂದರೆ ನೀವು ಸಪೋಸ್ ಬೇರೆ home loan ಬಿಟ್ಟು ಬೇರೆ ಯಾವ್ದಾದ್ರು ಲೋನ್ಗಳು ತೊಗೊಂಡಿದ್ರೆ, ಯಾವ್ದಾದ್ರು ಬೇರೆ ಬ್ಯಾಂಕಲ್ಲಿ ಇರ್ಬೋದು, ಇವ್ರ ಬ್ಯಾಂಕಲ್ಲಿ ಇರ್ಬೋದು, ಅದು ಹೇಗೆ ಕಟ್ತಾ ಇದ್ದೀರಾ, ನೀವು ನೀಟಾಗಿ ಕಟ್ತಾ ಇದ್ದೀರಾ ಇಲ್ಲ ಅನ್ನೋದ್ರ ಬಗ್ಗೆ ನೋಡ್ತಾ ಇರ್ತಾರೆ. ಯಾಕೆ ಏನಾದ್ರು ಡಿಫಾಲ್ಟ್ ಇದೆಯಾ, ನಿಮ್ಮ ಇ ಎಮ್ ಐ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ, ಇವೆಲ್ಲದೂ ಕೂಡ ನೋಡೋದಕ್ಕೋಸ್ಕರ ಚೆಕ್ ಮಾಡ್ತಾರೆ. ನಿಮಗೆ ಸಿಬಿಲ್ ಸ್ಕೋರ್ ಬಗ್ಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದರ ಲಿಂಕ್ ಕೂಡ ಇವಾಗ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನಿಮ್ಗೆ ಏನಾದರೂ ಅದ್ರ ಬಗ್ಗೆ ತುಂಬ ಡೌಟ್ಸ್ ಇದ್ದರೆ ಸಪ್ರೇಟ್ ವಿಡಿಯೋ ಇದೆ, ಅದನ್ನೊಂದ್ಸಲ ಹೋಗ್ಬಿಟ್ಟು ನೋಡಿ, ಅದ್ರ ಬಗ್ಗೆ ನೀವು ತಿಳ್ಕೊಬೋದು. ಇನ್ನೇ ಪಾಯಿಂಟ್ ಬಂದ್ಬಿಟ್ಟು ಪ್ರಾಪರ್ಟಿ ಡೀಟೇಲ್ಸ್. ನೀವು ಕೊಡೋಂಥ ಪ್ರಾಪರ್ಟಿ ಯಾವ್ಯಾವ ಕ್ಯಾಟಗರಿನಲ್ಲಿ ಬರುತ್ತೆ, ಏನು ಕತೆ ಅನ್ನೋದ್ರ ಬಗ್ಗೆ ಅವರು ಕನ್ಸಿಡರ್ ಮಾಡ್ತಾರೆ. ಅದರಲ್ಲಿ ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು ಎನ್ ಎ ಅಂದರೆ ನಾನ್ ಅಗ್ರಿಕಲ್ಚರ್ ಲ್ಯಾಂಡ್. ನಿಮ್ಮದು ನೀವು ಕೊಡ್ತಾ ಇರೋದು ನಾನ್ ಅಗ್ರಿಕಲ್ಚರ್ ಲ್ಯಾಂಡ ಇಲ್ಲ ಅಗ್ರಿಕಲ್ಚರ್ ಲ್ಯಾಂಡ ಅನ್ನೋದು ಫಸ್ಟು ನೋಡ್ತಾರೆ. ಸಪೋಸ್ ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಆಯಿತು ಅಂತಂದರೆ ಅದನ್ನ ರಿಟೇಲ್ ಕೆಳಗಡೆ ಲೋನನ್ನು ಕೊಡ್ತಾರೆ. ಸಪೋಸ್ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಏನಾದ್ರು ನೀವು ಕಟ್ತಾ ಇದ್ದೀರಾ ಅಂದರೆ ಕಿಸಾನ್ ಘರ್ ಅಂತ ಆ ಥರ ಬೇರೆ ಬೇರೆ ಸ್ಕೀಮ್ಗಳಲ್ಲಿ ಅಗ್ರಿಕಲ್ಚರ್ ಕೆಳಗಡೆ ಆ್ಯಸ್ ಎ ರೈತ, ಆ್ಯಸ್ ಎ ಫಾರ್ಮರ್ ಥರ ನಿಮಗೆ ಲೋನ್ನ ಕೊಡ್ತಾರೆ. ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಅವ್ರು ನೋಡೋದು ನಿಮಗೆ ಎ ಖಾತಾ ಇದೆಯಾ ಇಲ್ಲ ಬಿ ಖಾತಾ ಇದೆಯಾ ಇಲ್ಲ ಗ್ರಾಮ ಪಂಚಾಯತಿ ಕೆಳಗಡೆ ಇದೆಯಾ ಅಂತ ಕನ್ಸಿಡರ್ ಮಾಡ್ತಾರೆ. ಗೌರ್ಮೆಂಟ್ ಬ್ಯಾಂಕ್ಸು ಜನರಲಾಗಿ ಎ ಖಾತಾ ಇರೋ ಸೈಟ್ಗಳಿಗೆ ಮಾತ್ರ ಲೋನ್ ಕೊಡ್ತಾರೆ. ಬಿ ಖಾತಾ ಅವಕ್ಕೆಲ್ಲ ಆದರೆ ನಿಮಗೆ ಗೌರ್ಮೆಂಟ್ ಬ್ಯಾಂಕ್ಗಳಲ್ಲಿ ಲೋನ್ ಸಿಗಲ್ಲ. ನೀವು ಅದನ್ನು ಯಾವ್ದಾದ್ರು ಫೈನಾನ್ಸ್ಗಳಲ್ಲಿ ಇಲ್ಲಾಂದರೆ ಬೇರೆ ಪ್ರೈವೇಟ್ ಕಂಪ್ನಿಗಳಲ್ಲಿ ಅವ್ರು ಕನ್ಸಿಡರ್ ಮಾಡ್ತಾರೆ. ಸೊ ಅಲ್ಲಿ ನೀವು ಲೋನನ್ನು ತೊಗೊಬೋದು. ಮೂರನೇ ಪಾಯಿಂಟ್ ಬಂದ್ಬಿಟ್ಟು ಎಸ್ಟಿಮೇಟ್ ಫಾರ್ ಕನ್ಸ್ಟ್ರಕ್ಷನ್. ನೀವು ಎಷ್ಟು ಕನ್ಸ್ಟ್ರಕ್ಟ್ ಮಾಡೋದಕ್ಕೆ ಎಷ್ಟು ಪ್ರಾಜೆಕ್ಟ್ ರಿಪೋರ್ಟ್ ತೊಗೊಂಡೋಗಿದ್ದೀರಾ, ಸಪೋಸ್ ನೀವು ಐವತ್ತು ಲಕ್ಷಕ್ಕೆ ಅರವತ್ತು ಲಕ್ಷಕ್ಕೆ ಎಷ್ಟಕ್ಕೆ ತೊಗೊಂಡೋಗಿದ್ದೀರಾ ಅನ್ನೋದನ್ನ ನೋಡಿಕೊಂಡು, ಏಕೆಂದರೆ per square feet per square metre ನೀವು ಒಂದು ಚದರಕ್ಕೆ ಅಬ್ಬಬ್ಬ ಎಷ್ಟು ಚೆನ್ನಾಗಿ ಕಟ್ಟಿದ್ರು ಎರಡು ಎರಡೂವರೆ ಲಕ್ಷ ತನಕ ಕಟ್ಬೋದು. ನೀವು ಅದನ್ನು ಬಿಟ್ಬಿಟ್ಟು ಮೂರು ಲಕ್ಷ ನಾಲ್ಕು ಲಕ್ಷ ಅನ್ನೋದ್ರ ಬಗ್ಗೆ ಏನಾದ್ರು ಜಾಸ್ತಿನ ಹೈಕ್ ಮಾಡಿಕೊಡ್ತಿದ್ದೀರಾ ಇಲ್ಲ ನೀಟಾಗಿ ಕಟ್ ನೀಟಾಗಿ ಎಸ್ಟಿಮೇಟ್ ಕೊಟ್ಟಿದ್ದೀರಾ ಅನ್ನೋದನ್ನ ಕೂಡ ಕನ್ಸಿಡರ್ ಮಾಡ್ತಾರೆ. ಹಾಗೆ ನಾಲ್ಕನೇ ಪಾಯಿಂಟ್ ಬಂದ್ಬಿಟ್ಟು ನೀವು ಕಟ್ತಾ ಇರೋಂಥ ಪ್ರಾಪರ್ಟಿ ಅದ್ರ ಬೌಂಡ್ರೀಸು ನೀಟಾಗಿದೆಯಾ, ಡಿಫೈನ್ ಆಗಿದೆಯಾ. ಗೃಹ ಸಾಲ ತಗೊಳ್ಳೋರಿಗೆ ಒಂದು ಮೇಯ್ನ್ ಕ್ಯೂರಿಯಾಸಿಟಿ ಮತ್ತು ಡೌಟ್ಸ್ ಏನಪ್ಪ ಇರುತ್ತೆ ಅಂದರೆ, ನಾವು ಯಾವ ಡಾಕ್ಯುಮೆಂಟ್ಸ್ ತೊಗೊಂಡೋಗ್ಬೇಕು home loan ಅಪ್ಲೈ ಮಾಡಬೇಕಾದ್ರೆ ಅಂತ. ನಾನು ನಿಮ್ಗೆ ಅನುಕೂಲ ಆಗಲಿ ಅಂತ ನಿಮಗೆ ಎರಡು ಥರ ಡಿವೈಡ್ ಮಾಡ್ಕೊಂಡಿದ್ದೀನಿ. ಒಂದು ಬೇಸಿಕ್ ಡಾಕ್ಯುಮೆಂಟ್ಸ್ ಅಂತ, ಅಂದರೆ ನಿಮ್ಮ ಪರ್ಸ್ನಲ್ ಡಾಕ್ಯುಮೆಂಟ್ಸ್ ಏನೇನು ತೊಗೊಂಡೋಗ್ಬೇಕು ಅಂತ. ಎರಡನೇದು ಪ್ರಾಪರ್ಟಿ ಡಾಕ್ಯುಮೆಂಟ್ಸು, ನಿಮಗೆ ನೀವು ಅಪ್ಲೈ ಮನೆ ಕಟ್ಟೋದಕ್ಕೆ ಯಾವ ಜಾಗದಲ್ಲಿ ಕಟ್ತಿದ್ದೀರಾ ಅದ್ರ ಬಗ್ಗೆ ಪ್ರಾಪರ್ಟಿ ಡಾಕ್ಯುಮೆಂಟ್ಸು ರಿಲೇಟೆಡ್ ಏನು ತೊಗೊಂಡೋಗ್ಬೇಕು ಅಂತ. ಅದರಲ್ಲಿ ಫಸ್ಟು ಬೇಸಿಕ್ ಬೇಸಿಕ್ ಡಾಕ್ಯುಮೆಂಟ್ಸ್ ಏನಪ್ಪ ಅಂತಂದರೆ, ಮೇಯ್ನು ನೀವು ಹೋಗಿ ಅಲ್ಲಿ ಅಪ್ಲಿಕೇಶನ್ ಫಾರ್ಮ್ ತೊಗೊಬೇಕು, ಅಪ್ಲಿಕೇಶನ್ ಫಾರ್ಮ್ ಫಿಲಪ್ ಮಾಡಿಕೊಡ್ಬೇಕು. ಎರಡನೇದು ಕೆ ವೈ ಸಿ, ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಅದು ನಿಮ್ಮ ರಿಲೇಟೆಡು ಐಡೆಂಟಿ ಐಡೆಂಟಿಫಿಕೇಷನ್ ಯಾವುದಿರುತ್ತೋ ಆ ಕೆ ವೈ ಸಿ ತಾವು ಡಾಕ್ಯುಮೆಂಟ್ಸ್ ಕೊಡಬೇಕು. ಜೊತೆಗೆ ಎರಡು ಫೋಟೋ ಕೊಡಬೇಕು ಅವ್ರಿಗೆ. ಹಾಗೆ ಸಪೋಸ್ ನೀವು ಸ್ಯಾಲರಿಡ್ ಹೋಲ್ಡರ್ಸ್ ಆಗಿದ್ದರೆ ನಿಮ್ಮ last six months salary slip ಅಥವಾ last three months salary slip, ಯಾವ್ದು ಬ್ಯಾಂಕ್ ಯಾವ ಥರ ಪ್ರಿಫರ್ ಮಾಡ್ತಾರೋ ಆ ಥರ. ಹಾಗೆ ನಿಮ್ದು ಯಾವ್ದಾದ್ರು ಲೋನ್ಸ್ ಇದ್ದರೆ ಬೇರೆ ಬ್ಯಾಂಕಲ್ಲಿ ಆ ಲೋನ್ ಸ್ಟೇಟ್ಮೆಂಟ್ ತೊಗೊಂಡೋಗ್ಬೇಕು. ಸಪೋಸ್ ನಿಮ್ಮದು ಈ ಬ್ಯಾಂಕಲ್ಲಿ ನಿಮ್ಮದು ಅಕೌಂಟ್ ಇಲ್ಲ, ಬೇರೆ ಬ್ಯಾಂಕಲ್ಲಿ ಅಕೌಂಟ್ ಇದೆ, ಈ ಬ್ಯಾಂಕಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಕಡಿಮೆ ಇದೆ ನಾವೇನಾದ್ರು ಬಂದಿದ್ದೀವಿ ಅಂತ ಅಂತಂದರೆ ಆ ಯಾವ ಬ್ಯಾಂಕಲ್ಲಿ ಅಕೌಂಟ್ ಇರುತ್ತೋ ಆ ಬ್ಯಾಂಕಿಂದು ಲಾಸ್ಟ್ ಒನ್ ಇಯರ್ ಸ್ಟೇಟ್ಮೆಂಟ್ ತೊಗೊಂಡೋಗಿ. ಅದ್ರ ಜೊತೆಗೆ ನೀವೇನಾದ್ರು ಸ್ಯಾಲರಿಡ್ ಹೋಲ್ಡರ್ಸ್ ಆಗಿದ್ದರೆ ನಿಮ್ಮ ಎಂಪ್ಲಾಯರ್ಸ್ ನಿಮಗೆ ಎವ್ರಿ ಇಯರ್ ಫಾರ್ಮ್ ಸಿಕ್ಸ್ಟೀನ್ ಕೊಡ್ತಾರೆ. ಆ form sixteen last two years at least ನೀವು ತೊಗೊಂಡೋಗ್ಬೇಕು. ಇದು ಸ್ಯಾಲರಿಡ್ ಹೋಲ್ಡರ್ಸ್ಗೆ. ಸಪೋಸ್ ನೀವು ಸೆಲ್ಫ್ ಎಂಪ್ಲಾಯ್ಡ್ ಆಗಿದ್ದರೆ, ಬಿಸ್ನೆಸ್ ಮ್ಯಾನ್ ಆಗಿದ್ದರೆ ನೀವು I T returns file ಮಾಡ್ತಾ ಇರ್ತೀರ. ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡ್ತಾ ಇರೋದ್ರಿಂದ I T returns last three years ತೊಗೊಂಡೋಗ್ಬೇಕು. ಹಾಗೆ ನೀವು ಬಿಸ್ನೆಸ್ ಮಾಡ್ತಾ ಇರೋದಕ್ಕೆ ಬಿಸ್ನೆಸ್ಸಿಗೆ ಪ್ರೂಫ್ಗೆ ಯಾವ್ದಾದ್ರು ನಿಮ್ಮ ಮುನ್ಸಿಪಾಲಿಟಿದು ಲೈಸೆನ್ಸ್ ಕೊಟ್ಟಿದ್ರೆ, ಇಲ್ಲ ಜಿ ಎಸ್ ಟಿ ಫೈಲ್ ಮಾಡಿದರೆ last twelve months G S T copy ತೊಗೊಂಡೋಗ್ಬೇಕು. ಇಷ್ಟನ್ನ ನೀವು ತೊಗೊಂಡೋಗ್ಬೇಕು. ಸಪೋಸ್ ನೀವು ಸ್ಯಾಲರಿಡ್ ಹೋಲ್ಡರ್ಸ್ ಆಗಿದ್ದು I T returns ಏನಾದ್ರು ಫೈಲ್ ಮಾಡಿದರೆ, ಅಂದರೆ ಸ್ಯಾಲರಿ ಜೊತೆಗೆ ನಿಮ್ಗೆ ಏನಾದ್ರು ಬೇರೆ ಇನ್ಕಮ್ ಇದ್ದು, ಅಗ್ರಿಕಲ್ಚರ್ ಇನ್ಕಮ್ ಯಾವ್ದಾದ್ರು ಇದ್ದು ಅದನ್ನು ಕೂಡ ನೀವು ಫೈಲ್ ಮಾಡಿದರೆ ಅದು ನಿಮ್ಮ ಆವಾಗ ನೀವು I T returns ತೊಗೊಂಡೋಗೋದು ಬೆಟರ್. ಹೇಳಿದ್ದು ಬೇಸಿಕ್ ಡಾಕ್ಯುಮೆಂಟ್ಸು, ಅದು ಪರ್ಸನಲ್ ಡಾಕ್ಯುಮೆಂಟ್ಸು. ಅದು ಬಿಟ್ಬಿಟ್ಟು ಪ್ರಾಪರ್ಟಿ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಯಾವ್ಯಾವ ಬೇಕಪ್ಪ ಅಂತಂದರೆ ಮೊದಲಿಗೆ ಖರೀದಿ ಪತ್ರ. ಸಪೋಸ್ ನೀವೇನಾದ್ರು ಖರೀದಿ ಮಾಡಿದರೆ ಅದು ಖರೀದಿ ಪತ್ರ. ಖರೀದಿ ಮಾಡೋರು ನೀವೇ ಫಸ್ಟ್ ಅವರಾಗಿದ್ದರೆ ಒಂದೇ ಒಂದು ಖರೀದಿ ಪತ್ರ ಇರುತ್ತೆ. ಅದು ಬಿಟ್ಬಿಟ್ಟು ಅದಕ್ಕಿಂತ ಮುಂಚೆ ಯಾರಾದರೂ ಕೈ ಬದಲಾವಣೆ ಆಗ್ತಾ ಬಂದು ನೀವು ಮೂರನೇವ್ರು ನಾಲ್ಕನೇವರಾಗಿದ್ದರೆ ಫಸ್ಟಿಂದ ಎಲ್ಲ ಖರೀದಿ ಪತ್ರಗಳು ನಿಮ್ಮ ಹತ್ರ ಇರಬೇಕು. ಇದು ಖರೀದಿ ಪತ್ರ ಇರೋಂಥ ಸಂದರ್ಭದಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ, ಸೈಟ್ ಪರ್ಚೇಸ್ ಮಾಡಬೇಕು, ಪರ್ಚೇಸ್ ಮಾಡಿ ಮನೆ ಕಟ್ಟಬೇಕು ಅಂದರೆ ಕಾಂಪೋಸಿಟ್ Home loan ಏನಾದ್ರು ನೀವು ತೊಗೊತಾ ಇದ್ದೀರಾ ಅಂತಂದರೆ ಆವಾಗ ನಿಮ್ಮ ಹತ್ರ ಖರೀದಿ ಪತ್ರ ಇರೋದಿಲ್ಲ. ಅವಾಗ ನಿಮ್ಮ ಹತ್ರ ಏನಿರುತ್ತೆ, ಸೇಲ್ ಅಗ್ರಿಮೆಂಟ್ ಕಾಪಿ ಇರುತ್ತೆ. ಸೊ ಆ ಸೇಲ್ ಅಗ್ರಿಮೆಂಟ್ ಕಾಪಿನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ ಬ್ಯಾಂಕಿಗೆ. ಇದು ಮೈನ್ ಟಾಪಿಕ್. ಸೆಕೆಂಡ್ ಬಂದ್ಬಿಟ್ಟು ಅದರಲ್ಲಿ ಟ್ಯಾಕ್ಸ್ ಪೇಯ್ಡ್ ರೆಸಿಪ್ಟ್. ರೀಸೆಂಟಾಗಿ ಅವರು ಮುನ್ಸಿಪಾಲಿಟಿಗೆ ಟ್ಯಾಕ್ಸ್ನ ಕಟ್ಟಿದ್ದಾರೆ. ಸಪೋಸ್ ಮುನ್ಸಿಪಾಲಿಟಿ ಕೆಳಗಡೆ ಇದ್ದರೆ, ಇಲ್ಲ ಪಂಚಾಯತಿ ಕೆಳಗಡೆ ಇದ್ದರೆ ಪಂಚಾಯತಿಗೆ ಟ್ಯಾಕ್ಸ್ನ ಕಟ್ಟಿದ್ದಾರೆ, ಕಟ್ಟಿದರೆ ಆ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಮೂರನೇದು ಬಂದ್ಬಿಟ್ಟು ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್, ಅಂದರೆ ಇ ಸಿ ಅಂತ ಕರೀತಾರೆ. ಇದು ಲಾಸ್ಟ್ ಮೂವತ್ತು ವರ್ಷದ್ದು ಇ ಸಿನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಆ ಮೂವತ್ತು ವರ್ಷದಲ್ಲಿ ಯಾವ್ದಾದ್ರು ಬ್ಯಾಂಕ್ ಅವ್ರಿಗೆ ಏನಾದ್ರು ಲೋನ್ ತೊಗೊಂಡಿದ್ರೆ, ಇಲ್ಲ ಯಾರಿಗಾದ್ರು ಬೇರೆಯಾದ್ರು ಬರ್ಕೊಟ್ಟಿದ್ರೆ, ಏನಾದ್ರು ಆಗಿ ಇದ್ದರೆ ಅಂತ ಕೋರ್ಟ್ ಅವರು ನಮ್ಮ ತರ್ಟಿ ಇಯರ್ಸ್ ತನಕ ಏನೂ ಡಿಸ್ಪ್ಯೂಟ್ ಇರಬಾರ್ದು ಅಂತ ಒಂದು ರೂಲ್ಸನ್ನು ಫಿಕ್ಸ್ ಮಾಡಿರೋದ್ರಿಂದ ನೀವು ಲಾಸ್ಟ್ ತರ್ಟಿ ಇಯರ್ಸ್ದು ಇ ಸಿನ ಸಬ್ ರಿಜಿಸ್ಟರ್ ಆಫೀಸಲ್ಲಿ ತೆಗೆಸಿ ಕೊಡಬೇಕಾಗುತ್ತೆ. ನಾಲ್ಕನೇ ಬಂದ್ಬಿಟ್ಟು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಪರ್ಮಿಷನ್. ನೀವು ಮನೆ ಕಟ್ಟಬೇಕು ಅಂತ ಹೊರಟಿರೋದ್ರಿಂದ, ಗೃಹ ಸಾಲ ತೊಗೋಬೇಕು ಅಂತ ಹೊರಟಿರೋದ್ರಿಂದ ನೀವು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಪರ್ಮಿಷನ್ನ ಮುನ್ಸಿಪಾಲಿಟಿ ಇಲ್ಲಾಂದರೆ ಪಂಚಾಯತಿ ಕೆಳ ಕೆಳಗಡೆ ಇದ್ದರೆ ಪಂಚಾಯತಿಯಲ್ಲಿ ನೀವು ಲೈಸೆನ್ಸ್ ತೊಗೊಂಡಿದ್ದೀರಾ ಅನ್ನೋದು ಪ್ರೂಫ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಐದನೇ ಬಂದ್ಬಿಟ್ಟು ಬಿಲ್ಡಿಂಗ್ ಪ್ಲ್ಯಾನ್. ಬಿಲ್ಡಿಂಗ್ ನೀವು ಯಾವ ಥರ ಕಟ್ತೀರಾ, ಯಾವ ಥರ ಎಸ್ಟಿಮೇಟ್ ಮಾಡ್ತಿದ್ದೀರಾ ಅನ್ನೋದನ್ನ ಎಸ್ಟಿಮೇಟ್ ಕಾಪಿ ಮತ್ತು ಅದು ಬಿಲ್ಡಿಂಗ್ ಯಾವ ಥರ ಕಟ್ತೀರಾ ಪ್ಲ್ಯಾನ್ನ ನಿಮ್ಮ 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 ಇಂಜಿನಿಯರ್ ಇದ್ದರೆ ಅವ್ರ ಹತ್ರ ಮಾಡಿಸ್ಕೊಂಡು ಅದನ್ನು ಬ್ಯಾಂಕ್ ಅವರು ವ್ಯಾಲ್ಯೂಯರ್ ಇರ್ತಾರೆ, ಅವ್ರ ಹತ್ರ ಸೈನ್ ಹಾಕ್ಸ್ಕೊಂಡು ಸಬ್ಮಿಟ್ ಮಾಡಬೇಕಾಗುತ್ತೆ. ಇಲ್ಲ ನೀವು ಡೈರೆಕ್ಟ್ ಬ್ಯಾಂಕ್ ವ್ಯಾಲ್ಯೂಯರ್ ಹತ್ರನೇ ಅದನ್ನು ಪ್ಲ್ಯಾನ್ನ ಮಾಡಿಸ್ಕೊಬೇಕಾಗುತ್ತೆ.
ಸಪೋಸ್ ಏನಾದ್ರು ಲೇಔಟ್ ಆಗಿತ್ತು ಅಂತಂದರೆ, ನೀವು ಲೇಔಟಲ್ಲಿ ಏನಾದರೂ ಸೈಟನ್ನು ತೊಗೊತಿದ್ದೀರಾ ಅಂತಂದರೆ ಲೇಔಟ್ದು ಪ್ಲ್ಯಾನ್ ಏನು, ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ಲೇಔಟ್ ಪ್ಲ್ಯಾನ್ನ ಕೂಡ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಹಾಗೆ ನಿಮಗೆ ಈ ಖಾತಾ ಅಂತ ಕೊಡ್ತಾರೆ. ಈ ಖಾತಾ eleven A, eleven B, eleven eleven A, eleven B ಅಥವಾ ಫಾರ್ಮ್ ನಂಬರ್ ನೈನ್ ಅಂತ ಈ ಖಾತಾ ಕೊಡ್ತಾರೆ. ಆ ಈ ಖಾತಾ ಕೂಡ ಸಬ್ಮಿಟ್ ಮಾಡಬೇಕಾಗುತ್ತೆ. ಇದನ್ನು ನಾರ್ತ್ ಇಂಡಿಯಾದಲ್ಲಿ ಈ ಬೆಳಗಾಂ ಆ ಭಾಗದಲ್ಲಿ ಉತಾರ ಅಂತ ಕೂಡ ಕರೀತಾರೆ. ಉತಾರ ಅಥವಾ ಈ ಖಾತಾ ಇವೆರಡೂ ಕೂಡ ಒಂದೇ. ಇದನ್ನು ಗೌರ್ಮೆಂಟ್ ಬ್ಯಾಂಕ್ಸಲ್ಲಿ ಲೆವೆನ್ ಎ ಇದ್ದರೆ ಮಾತ್ರ ನಿಮಗೆ ಲೋನ್ ಕೊಡ್ತಾರೆ. ಅದೇ ಫೈನಾನ್ಸ್ಗಳಲ್ಲಿ ಇಲ್ಲ ಪ್ರೈವೇಟ್ ಬ್ಯಾಂಕ್ಸಲ್ಲಾದರೆ ನಿಮಗೆ ಹಾಗೇನು ಕೂಡ ಲೋನ್ನ ಕೊಡ್ತಾರೆ. ಎನ್ ಎ ಕನ್ವರ್ಷನ್ ಆರ್ಡರ್ ಅಂದರೆ ಡಿ ಸಿ ಆಫೀಸ್ನಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ನ ರೆಸಿಡೆನ್ಷಿಯಲ್ ಉಪಯೋಗಿಸ್ಕೊಳ್ಳೋಕ್ಕೋಸ್ಕರ ಅಂತ ಒಂದು ಆರ್ಡರ್ ಕಾಪಿ ಕೊಟ್ಟಿರ್ತಾರೆ. ಆ ಕನ್ವರ್ಷನ್ ಆರ್ಡರ್ ಕಾಪಿ ಅದನ್ನು N A conversion order copy ಅಂತ ಕರೀತಾರೆ. ಸೊ ಆ N A conversion order copy ಕೂಡ ಇರೋದು ಅತಿ ಮುಖ್ಯವಾದಂಥದ್ದು. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ನೀವು ತೊಗೊಂಡು ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ನ ಬ್ಯಾಂಕಲ್ಲಿ ಪ್ಯಾನಲ್ ಅಡ್ವೊಕೇಟ್ಸ್ ಇರ್ತಾರೆ, ಲಾಯರ್ಸ್ ಇರ್ತಾರೆ, ಅವ್ರ ಹತ್ರ ತೊಗೊಂಡೋಗಿ ಕೊಟ್ಟರೆ ಅವರ ಡಾಕ್ಯುಮೆಂಟ್ಸ್ ನೋಡಿಬಿಟ್ಟು ನೀಟಾಗಿದೆ ಅಂತ ಹೇಳಿದರೆ ಆ ಡಾಕ್ಯುಮೆಂಟ್ಸ್ ನೀವು ಬ್ಯಾಂಕಲ್ಲಿರುವಂಥ ವ್ಯಾಲ್ಯೂರ್ ಹತ್ರ ಇಂಜಿ that means engineer ಹತ್ರ ಹೋಗ್ಬಿಟ್ಟು ಎಸ್ಟಿಮೇಟ್ಸ್ ಎಲ್ಲ ನೀವು ಕೊಟ್ಟರೆ ಅದು ಕರೆಕ್ಟಾಗಿದೆ ಅಂತ ಅವ್ರ ಹತ್ರ ಸೈನ್ ಹಾಕ್ಸ್ಕೊಂಡು ಹೋಗಿ ಬ್ಯಾಂಕಿಗೆ ಕೊಟ್ಟರೆ ಬ್ಯಾಂಕ್ನವರು ನಿಮ್ಮ ಬೇಸಿಕ್ ಡಾಕ್ಯುಮೆಂಟ್ಸ್ ನೀವು ಯಾವಾಗಲೂ ಹೇಳ್ದಂಗೆ ಅದರಲ್ಲಿ ಎಷ್ಟು ಎಲಿಜಿಬಿಲಿಟಿ ಕೂರುತ್ತೆ ಅಂತ ನೋಡಿ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದ್ದರೆ ಲೋನ ಪ್ರೊಸೆಸ್ ಮಾಡಿ ನಿಮಗೆ ಹೋಮ್ ಲೋನನ್ನು ಸ್ಯಾಂಕ್ಷನ್ ಮಾಡಿ ಕೊಡ್ತಾರೆ. ಸಾಲ ತಗೊಳ್ಳೋರಿಗೆ ಸಾಲದ ಅವಧಿನ ಹೇಗೆ ಫಿಕ್ಸ್ ಮಾಡ್ತಾರೆ ಅನ್ನೋ ಡೌಟ್ಸ್ ಇರುತ್ತೆ. ಹೇಗೆ ಫಿಕ್ಸ್ ಮಾಡ್ತಾರೆ ಅಂತಂದರೆ ನಿಮ್ಮ ವಯಸ್ಸಿನ ಆಧಾರದ ಮೇಲೆ, ನಿಮ್ಮ ನೀವೆಷ್ಟು ಲೋನ್ ತೊಗೊತೀರ ಅನ್ನೋದ್ರ ಆಧಾರದ ಮೇಲೆ, ನಿಮ್ಮ ಪ್ರಿಫರೆನ್ಸ್ಗಳ ಮೇಲೆ ಕೂಡ ಫಿಕ್ಸ್ ಮಾಡ್ತಾರೆ. ಅದು ಮಿನಿಮಮ್ ಐದು ವರ್ಷದಿಂದ ಮ್ಯಾಕ್ಸಿಮಮ್ ಮೂವತ್ತು ವರ್ಷ ತನಕ ಕೊಡ್ತಾರೆ. ಎಲ್ಲ ಗೌರ್ಮೆಂಟ್ ಬ್ಯಾಂಕ್ಸಲ್ಲಿ ಆಲ್ಮೋಸ್ಟ್ ಇನ್ಕ್ಲೂಡಿಂಗ್ ಪ್ರೈವೇಟ್ ಬ್ಯಾಂಕ್ಸ್ ಕೂಡ ಅಪ್ ಟು ಸೆವೆಂಟಿ ಇಯರ್ಸ್ ತನಕ ನಿಮಗೆ ರಿಪೇಮೆಂಟ್ ಟೈಮ್ನ ಕೊಡ್ತಾರೆ. ಸಪೋಸ್ ನೀವು ನಲ್ವತ್ತು ವರ್ಷಕ್ಕೆ ಹೋಗಿದ್ದೀರ ಅಂತಂದರೆ ಎಪ್ಪತ್ತು ವರ್ಷದಿಂದ ಎಪ್ಪತ್ತು ವರ್ಷ ತನಕ ನಿಮಗೆ ಟೈಮ್ ಕೊಡ್ತಿದ್ದಾರೆ ಅಂದರೆ ನಿಮಗೆ ಮೂವತ್ತು ವರ್ಷ ತನಕ ಟೈಮ್ ಸಿಗುತ್ತೆ. ಅದೇ ನೀವು ಸಪೋಸ್ ಲೇಟಾಗಿ ಹೋಗಿದ್ದೀರಾ, ಐವತ್ತೈದು ವರ್ಷಕ್ಕೆ ಅರವತ್ತು ವರ್ಷಕ್ಕೆ ಹೋಗಿದ್ದೀರಾ ಅಂತಂದರೆ ಅಲ್ಲಿಂದ ಹತ್ತು ವರ್ಷದಿಂದ ಹದಿನೈದು ವರ್ಷ ಅಷ್ಟೇ ಟೈಮ್ ನಿಮಗೆ ಸಿಗುತ್ತೆ. ಸೊ ನಾನೇನು ನಿಮಗೆ ಅಡ್ವೈಸ್ ಮಾಡ್ತೀನಿ ಅಂದರೆ ಗೃಹ ಸಾಲ ತೊಗೊಳಕ್ಕೆ ಹೋಗೋರು ಎಷ್ಟು ಅರ್ಲಿ ಏಜಲ್ಲಿ ನೀವು ತೊಗೊತೀರೋ ಅಷ್ಟು ಬೇಗ ನಿಮ್ಮದು ಸಾಲನ ಕ್ಲೋಸ್ ಮಾಡ್ಬೋದು. ಹಾಗೆ ನಿಮಗೆ ರಿಪೇಮೆಂಟ್ ಟೈಮ್ ಕೂಡ ಜಾಸ್ತಿ ಸಿಗೋದ್ರಿಂದ ನಿಮ್ಗೆ ಇ ಎಮ್ ಐ ಕೂಡ ಕಮ್ಮಿ ಆಗುತ್ತೆ. ನೀವು ಕಟ್ಟೋದು ಅಷ್ಟು ತುಂಬ ಜಾಸ್ತಿ ಕಟ್ತಿದ್ದೀರಾ ಮಂತ್ಲಿ ಮಂತ್ಲಿ ಅಂತ ನಿಮಗೆ ಅನಿಸೋದಿಲ್ಲ. ಬಡ್ಡಿ ದರ ಹೇಗೆ ಇದರಲ್ಲಿ ಫಿಕ್ಸ್ ಮಾಡ್ತಾರೆ ಅಂತಂದರೆ majority government banks floating rate of interest ಇರುತ್ತೆ. ಅಂದರೆ ಯಾವಾಗೇನಾದ್ರು ಸಪೋಸ್ ಆರ್ ಬಿ ಐನವ್ರು ಏನಾದ್ರು ಇಂಟ್ರೆಸ್ಟ್ ರೇಟ್ನ ಜಾಸ್ತಿ ಮಾಡಿದ್ರೆ ಇಂಟ್ರೆಸ್ಟ್ ರೇಟು ಚೇಂಜ್ ಆಗುತ್ತೆ. ಅದೇ ಏನಾದರೂ ಆರ್ ಬಿ ಐನವ್ರು ಕಡಿಮೆ ಮಾಡಿದ್ರೆ ಇಂಟ್ರೆಸ್ಟ್ ರೇಟು ಕಮ್ಮಿ ಆಗುತ್ತೆ. ಇದು ನಿಮ್ಮ ಹಣದುಬ್ಬರ ಹೇಗೆ ಹೋಗುತ್ತೋ ಅದ್ರ ಮೇಲೆ ಆರ್ ಬಿ ಐನವರು ಡೇಟ್ ರೇಟ್ ಫಿಕ್ಸ್ ಮಾಡ್ತಾ ಇರ್ತಾರೆ. ಕೆಲವು ಪ್ರೈವೇಟ್ ಬ್ಯಾಂಕ್ಸ್ ಇಲ್ಲ ಫೈನಾನ್ಸಸ್ಸಲ್ಲಿ ಫ್ಲಾಟ್ ರೇಟ್ ಇರುತ್ತೆ. ಅಂತಂದರೆ ನೀವು ಲೋನ್ ತೊಗೊಬೇಕಾದ್ರೆ ಎಷ್ಟಿರುತ್ತೋ ರೇಟ್ ಆಫ್ ಇಂಟ್ರೆಸ್ಟು ಅದು ಚೇಂಜೇ ಆಗಲ್ಲ. ಸಪೋಸ್ ನೈನ್ ಪರ್ಸೆಂಟಿಗೆ ಕೊಟ್ಟರೆ ನೈನ್ ಪರ್ಸೆಂಟೇ ಇರುತ್ತೆ. ಅದು ಆರ್ ಬಿ ಐನವ್ರು ಕಡಿಮೆ ಮಾಡಿದ್ರೂ ಕಡಿಮೆ ಆಗಲ್ಲ. ಇದು ಇದಕ್ಕಿಂತ ನಿಮಗೆ floating rate of interest benefit ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಫ್ಲೋಟಿಂಗ್ ರೇಟ್ ಆಫ್ ಇಂಟ್ರೆಸ್ಟ್ ಇರೋಂಥ ಬ್ಯಾಂಕ್ಸ್ಗಳನ್ನ ನೀವು ಪ್ರಿಫರ್ ಮಾಡೋದು ಬೆಟರ್. ಪ್ರೆಸೆಂಟ್ಲಿ ಬ್ಯಾಂಕ್ಗಳಲ್ಲಿ ಏಯ್ಟ್ ಪಾಯಿಂಟ್ ತ್ರೀಯಿಂದ ಲೆವೆನ್ ಪರ್ಸೆಂಟ್ ತನಕ ಕೂಡ ರೇಟ್ ಆಫ್ ಇಂಟ್ರೆಸ್ಟ್ ಇದೆ. ಇದು ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನೊಂದು ನೀವು ನೋಡಬೇಕಾಗಿರೋ ಅಂಶ ಏನಪ್ಪ ಅಂತಂದರೆ processing fees. Processing fees almost ಎಲ್ಲ ಬ್ಯಾಂಕ್ಸ್ ಕೂಡ ಝೀರೋ ಮಾಡಿದ್ದಾವೆ. ಯಾಕೆ ಅಂತಂದರೆ ಇದು ಲಾಂಗ್ ಟೆನ್ಯೂರ್ ಲೋನ್ಸ್ ಆಗಿದ್ದಾವೆ. ಹಾಗೆ ದೊಡ್ಡ ದೊಡ್ಡ ಲೋನ್ಸು, ದೊಡ್ಡ ದೊಡ್ಡ ಅಮೌಂಟ್ ಇರುತ್ತೆ. ಫೈವ್ ಐವತ್ತು ಲಕ್ಷ, ಅರವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಈ ಥರ ದೊಡ್ಡ ದೊಡ್ಡ ಅಮೌಂಟ್ ತೊಗೊಳೋದ್ರಿಂದ ಬ್ಯಾಂಕ್ಸು ಕಸ್ಟಮರ್ನ ಕಳ್ಕೊಳ್ಳೋಕೆ ಇಷ್ಟಪಡ್ತಾ ಇಲ್ಲ. ಹಂಗಾಗಿ ಆಲ್ಮೋಸ್ಟ್ ಎಲ್ಲ ಬ್ಯಾಂಕ್ಸ್ ಕೂಡ ಪ್ರೊಸೆಸಿಂಗ್ ಫೀಸ್ನ ನಿಲ್ ಮಾಡಿದ್ದಾವೆ. ಹಾಗೆ ನೀವು ಇನ್ನೊಂದು ನೋಡಿ ನೋಡಬೇಕಾದ್ರೆ ಅಂಶ ಏನಪ್ಪ ಅಂತಂದರೆ ಪ್ರೀ ಪೇಮೆಂಟ್ ಚಾರ್ಜಸ್. ಆಲ್ರೆಡಿ ನಾನು ಗೋಲ್ಡ್ ಲೋನಲ್ಲಿ ಹೇಳಿದ್ನಲ್ಲ, ಹಾಗೆ ಪ್ರೀ ಪೇಮೆಂಟ್ ಚಾರ್ಜಸ್ಸು ಎಲ್ಲ ಗೌರ್ಮೆಂಟ್ ಬ್ಯಾಂಕ್ಸಲ್ಲೂ ನಿಲ್ಲಿದೆ. ಹಾಗೆ ಬಟ್ ಕೆಲವು ಪ್ರೈವೇಟ್ ಬ್ಯಾಂಕ್ಸಲ್ಲಿ ಹಾಗೂ ಫೈನಾನ್ಸಸ್ಸಲ್ಲಿ ಪ್ರೀ ಪೇಮೆಂಟ್ ಚಾರ್ಜಸ್ ಇನ್ನೂ ಕೂಡ ಇದೆ. ಸೊ ಗೃಹ ಸಾಲ ತೊಗೊಳ್ಳೋರು ಜಾಸ್ತಿ ಅಮೌಂಟಿಂದ ಲೋನ್ ತೊಗೊತಾ ಇರೋದ್ರಿಂದ ನೀವು ಇವೆಲ್ಲ ಅಂಶಗಳನ್ನ ಕನ್ಸಿಡರ್ ಮಾಡಿಕೊಂಡು ಆಲ್ಮೋಸ್ಟ್ ಒಳ್ಳೊಳ್ಳೆ ನಿಮ್ಗೆ ಯಾವ್ದು Benefits ಆಗುತ್ತೋ ಆ ಬ್ಯಾಂಕ್ನ ಚೂಸ್ ಮಾಡೋದು ಬೆಟರ್. ಕ್ಯೂರಿಯಾಸಿಟಿ ಏನಪ್ಪ ಇರುತ್ತೆ ಅಂದರೆ, ನನ್ನ ಸ್ಯಾಲರಿ ಸಪೋಸ್ ಐವತ್ತು ಸಾವಿರ ಇದೆ, ಇಲ್ಲ ಅರವತ್ತು ಸಾವಿರ ಇದೆ, ಇಲ್ಲ ಒಂದು ಲಕ್ಷ ಇದೆ, ನಾನು Home loan ಎಷ್ಟು ತೊಗೊಬೋದು ಅಂತ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ನಿಮ್ಗೆ ಜನರಲಿ ಇನ್ ಬ್ರಾಡ್ ಟರ್ಮ್ಸಲ್ಲಿ ಹೇಳ್ಬೇಕಂತಂದರೆ as per R B I rules up to one lakh ನಿಮ್ಮ ಸ್ಯಾಲರಿ ಇತ್ತು ಅಂತಂದರೆ ಫಾರ್ಟಿ ಪರ್ಸೆಂಟು ನಿಮ್ಮದು ನೆಟ್ ಟೇಕ್ ಹೋಮ್, ಅಂದರೆ ಮನೆಗೆ ನೀವು ತೊಗೊಂಡೋಗ್ಬೋದು. ಇನ್ನು ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ಮ್ಯಾಕ್ಸಿಮಮ್ ಡಿಡಕ್ಷನ್ಸ್ನ ಬ್ಯಾಂಕಿಗೆ ಅಲೋ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಹಾಗೆ ಒಂದು ಲಕ್ಷದ ಮೇಲ್ಗಡೆ ಸ್ಯಾಲರಿ ಇತ್ತು ಅಂತಂದರೆ ಸೆವೆಂಟಿ ಪರ್ಸೆಂಟ್ ತನಕ ನೀವು ನಿಮ್ಮ ಸ್ಯಾಲರಿ ಡಿಡಕ್ಷನ್ಸ್ ಆಗ್ಬೋದು. ಇನ್ನು ಮೂವತ್ತು ಪರ್ಸೆಂಟು ನೀವು ವಾಪಸ್ಸು ಮನೆಗೆ ಕಂಪಲ್ಸರಿ ತೊಗೊಂಡೋಗ್ಬೇಕು. ಇದು ಆರ್ ಬಿ ಐ ನಿರ್ದೇಶನ. ಇದ್ರ ಪ್ರಕಾರ ನಿಮಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಅಂತ ಒಂದು ಎಕ್ಸಾಂಪಲ್ ನಾನು ನಿಮಗೆ ಪಕ್ಕದಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಈ ಎಕ್ಸಾಂಪಲಲ್ಲಿ ನಾನು ಒಬ್ಬರ ಸ್ಯಾಲರಿ ಅವ್ರನ್ನ ಒಂದು ಲಕ್ಷ ಅಂತ ಕನ್ಸಿಡರ್ ಮಾಡಿದ್ದೀನಿ. ಈ ಒಂದು ಲಕ್ಷ ಸ್ಯಾಲರಿ ಅಂತಂದರೆ ಆರ್ ಬಿ ಐ ರೂಲ್ಸ್ ಪ್ರಕಾರ ಏನು, ನಲ್ವತ್ತು ಪರ್ಸೆಂಟು ಅವ್ರ ಮನೆಗೆ ತೊಗೊಂಡೋಗ್ಲೇಬೇಕು, ಅಂದರೆ ಮ್ಯಾಕ್ಸಿಮಮ್ ಸಿಕ್ಸ್ಟಿ ಪರ್ಸೆಂಟ್ ಡಿಡಕ್ಷನ್ಸ್ ಆಗಬೇಕು. ಸೊ ಇವ್ರ ಸ್ಯಾಲರಿಯಲ್ಲಿ ಒಂದು ಲಕ್ಷ ಗ್ರಾಸ್ ಸ್ಯಾಲರಿ ಇದೆ. ಬಟ್ ಆ ಗ್ರಾಸ್ ಸ್ಯಾಲರಿನಲ್ಲಿ ಇವ್ರದ್ದು ಡಿಡಕ್ಷನ್ಸು ಏನಪ್ಪ ಇದೆ ಅಂತಂದರೆ ಎಲ್ ಐ ಸಿಗೆ, ಟ್ಯಾಕ್ಸ್ಗೆ ಅಂತ ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಾಗ್ತಿದೆ ಅಂತ ಅಂದ್ಕೊಳ್ಳಿ. ಹಾಗೆ ಅವರು ಬೇರೆ ಬೇರೆ ಲೋನ್ ತೊಗೊಂಡಿದ್ದಾರೆ, ಪರ್ಸ್ನಲ್ ಲೋನು, ವೆಹಿಕಲ್ ಲೋನ್ಸು, ಅದಕ್ಕೊಂದು ಹತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ಟಾಗ್ತಾ ಇದೆ. ಸೊ ಟೋಟಲ್ಲು ಮೂವತ್ತು ಸಾವಿರ ರೂಪಾಯಿ ಆಲ್ರೆಡಿ ಡಿಡಕ್ಷನ್ಸ್ ಆಗ್ತಾ ಇದೆ. So R B I rules ಪ್ರಕಾರ ಎಷ್ಟು ಮ್ಯಾಕ್ಸಿಮಮ್ ಸಿಕ್ಸ್ಟಿ ಪರ್ಸೆಂಟ್ ಡಿಡಕ್ಷನ್ಸ್ ಆಗಬೇಕು ಅಂದರೆ ಇನ್ನು ಮೂವತ್ತು ಮೂವತ್ತು ಸಾವಿರ ತನಕ ಡಿಡಕ್ಷನ್ಸ್ ಆಗೋದಕ್ಕೆ ಎಲಿಜಿಬಿಲಿಟಿ ಇದ್ದಾರೆ. ಸಪೋಸ್ ಇವ್ರು ಲೋನ್ ಇಪ್ಪತ್ತೈದು ಲಕ್ಷ ತೊಗೊಂಡು ಅಂತಂದರೆ ಇವ್ರು ಇ ಎಮ್ ಐ ಏನಾದ್ರು ಇಪ್ಪತ್ತೆಂಟು ಸಾವಿರ ಇದೆ ಅಂತ ಅಂದ್ಕೊಳ್ಳಿ. ಆವಾಗ ಅವ್ರ ಟೋಟಲ್ ಡಿಡಕ್ಷನ್ಸ್ ಎಷ್ಟಾಗುತ್ತೆ? ಇಪ್ಪತ್ತು ಪ್ಲಸ್ ಹತ್ತು ಮೂವತ್ತು ಪ್ಲಸ್ ಇಪ್ಪತ್ತೆಂಟು ಐವತ್ತೆಂಟು ಸಾವಿರ ರೂಪಾಯಿ ಆಗುತ್ತೆ. ಅಂದರೆ ಅರವತ್ತು ಸಾವಿರಕ್ಕಿಂತ ಒಳಗಡೆ ಆಯಿತು. ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ಡಿಡಕ್ಷನ್ಸ್ ಅಲೋ ಇರೋದ್ರಿಂದ ಅದಕ್ಕಿಂತ ಒಳಗಡೆನೇ ಆಗೋದ್ರಿಂದ ಇವರು ಇಪ್ಪತ್ತೈದು ಲಕ್ಷ Home loan ತೊಗೊಳೋದಕ್ಕೆ ಎಲಿಜಿಬಲ್ ಇದ್ದಾರೆ. ಸಪೋಸ್ ಇವ್ರದ್ದು ಡಿಡಕ್ಷನ್ಸು ಅರವತ್ತು ಸಾವಿರ ದಾಟು ಹೋಯ್ತು ಅಂತಂದರೆ ಅವಾಗ ಅವ್ರಿಗೆ ಅಷ್ಟು ಲೋನ್ ಕೊಡೋದಕ್ಕೆ ಬ್ಯಾಂಕಲ್ಲಿ ಎಲಿಜಿಬಲ್ ಆಗಲ್ಲ. ಅವಾಗ ಅವ್ರು ಹೇಳ್ತಾರೆ ಬ್ಯಾಂಕವರು ನಿಮ್ಗೆ ಇಪ್ಪತ್ತೈದು ಲಕ್ಷ ಇಲ್ಲ ಇಪ್ಪತ್ತೇಳು ಲಕ್ಷ ಅಷ್ಟೇ ಸಿಗುತ್ತೆ ಅಂತ. ಸೊ ಈ ಥರ ಬ್ಯಾಂಕವರು ಡಿಡಕ್ಷನ್ಸ್ನೆಲ್ಲ ಲೆಕ್ಕ ಹಾಕ್ಕೊಂಡು ನಿಮಗೆ ಲೋನ್ ಎಷ್ಟಾಗ್ಬೋದು, ನಿಮ್ಮ ಟೆನ್ಯೂರ್, ನಿಮ್ಮ ಏಜು ಎಲ್ಲ ಲೆಕ್ಕ ಹಾಕ್ಕೊಂಡು ಅಮೌಂಟ್ನ ಫಿಕ್ಸ್ ಮಾಡ್ತಾರೆ. ನೀವು Home loan ಬಗ್ಗೆ, that means ಗೃಹ ಸಾಲದ ಬಗ್ಗೆ ಇಷ್ಟೊಂದೆಲ್ಲ ನೀವು ತಿಳ್ಕೊಂಡಿದ್ದೀರಾ. ಬಟ್ ಇದ್ರ ಜೊತೆಗೆ ನಿಮಗೆ ಮೇಜರ್ ಅಡ್ವಾಂಟೇಜಸ್ ಏನಪ್ಪ ಆಗುತ್ತೆ ಅಂದರೆ, ಒಂದು ಸಲ ನೀವು ಗೃಹ ಸಾಲ ತೊಗೊಂಡಿದ್ದೀರಾ ಅಂತಂದರೆ ಅಷ್ಟು ನೀಟಾಗಿ ಕಟ್ತಾ ಇದ್ದೀರಾ ಅಂದರೆ ಬ್ಯಾಂಕವರೇ ನಿಮಗೆ ಕರೆದು ಅದರ್ Benefits ಇರುತ್ತೆ. ಅಂತಂದರೆ ನಿಮಗೆ ಯಾವ್ದಾದ್ರು ಪರ್ಸ್ನಲ್ ಲೋನ್ಸ್ ಇದ್ದರೆ ಅದರ ರೇಟ್ ಆಫ್ ಇಂಟ್ರೆಸ್ಟ್ ನಿಮಗೆ ಕಡಿಮೆ ಮಾಡಿ ಕೊಡುವಂಥ ಚಾನ್ಸಸ್ ಇರುತ್ತೆ. ಹಾಗೆ ನಿಮ್ಗೆ ಯಾವ್ದಾದ್ರು ಬೇರೆ ಬೇರೆ ಲೋನ್ಸ್ ಏನಾದರೂ ಬೇಕು ಅಂತಂದರೆ ಈಸಿಲಿ ನಿಮಗೆ Home loan ಕಸ್ಟಮರ್ಸ್ ಅಂತಂದರೆ ಅದಕ್ಕೆ ನಿಮ್ಮ ಪ್ರಿಫರೆನ್ಸಸ್ಸೇ ಬ್ಯಾಂಕಲ್ಲಿ ಡಿಫ್ರೆಂಟಾಗಿರುತ್ತೆ. ಇಷ್ಟು ತನಕ ನಿಮಗೆ ಗೃಹ ಸಾಲದ ಬಗ್ಗೆ ನಾನು ಆಲ್ಮೋಸ್ಟ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಈ ಗೃಹ ಸಾಲದ ಬಗ್ಗೆ ವಿಡಿಯೋ ಕೂಡ ಇಷ್ಟ ಇಷ್ಟ ಆಗಿದ್ದರೆ, ಹಾಗೆ ನನ್ನ ಹಳೆ ವಿಡಿಯೋಸ್ ಕೂಡ ನೀವು ಇಷ್ಟಪಟ್ಟು ಇಷ್ಟು ದಿವಸ ನೋಡ್ತಾ ಇದ್ದೀರಲ್ಲ, ಅದೇ ಥರ ನೀವು ಎನ್ಕರೇಜ್ ಮಾಡ್ತಾ ಇರಿ. ಸಪೋಸ್ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಇದ್ರ ಬಗ್ಗೆ ಎಕ್ಸ್ ತಿಳಿಸ್ಕೊಡಿ. ಸೊ ಈ ಚಾನಲ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you very much. Thank you for for watching this video.